ಉಡುಪಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಸಂಭ್ರಮ. ರಥಬೀದಿಗಳ ತುಂಬ ಓಡಾಡ್ತಾ ಇದ್ದಾರೆ ಕೊಳಲನೂದುವ ಕೃಷ್ಣನವರು. ಇನ್ನು ಉಡುಪಿಯ ರಥಬೀದಿಯಲ್ಲಿ ಬಣ್ಣ ಬಣ್ಣದ ಹೂಗಳ ಸಿಂಗಾರ. ಉಡುಪಿಯ ರಥಬೀದಿಯಲ್ಲಿ ಬಣ್ಣ ಬಣ್ಣದ ಹೂಗಳಿಂದ ಸಿಂಗಾರ ಮಾಡಲಾಗಿದೆ. ಅದೇ ರೀತಿಯಾಗಿ ವಿವಿಧ ಬಗೆಯ ವೇಷಗಳು ಉಡುಪಿಯ ನಗರದಾದ್ಯಂತ ಸಂಚರಿಸ್ತಾ ಇವೆ. ಇನ್ನು ಎಲ್ಲೇ ನೋಡಿದ್ರೂ ಹುಲಿ ವೇಷದ ಕುಣಿತ ಬಹಳ ಜೋರಾಗಿ ಕಂಡು ಬರ್ತಾ ಇದೆ. ಈ ಬಾರಿ ಅಂತೂ ಕೃಷ್ಣ ಜನ್ಮಾಷ್ಟಮಿಯನ್ನ ವೈವಿಧ್ಯಮಯವಾಗಿ ಆಚರಿಸುವುದಕ್ಕೆ ಪರ್ಯಾಯ ಪುತ್ತಿಗೆ ಶ್ರೀಗಳು ನಿರ್ಧರಿಸಿದ್ದಾರೆ. ಇದಕ್ಕೆ ಪೂರಕವಾಗಿ 108 ಬಗೆಯ ಲಡ್ಡುಗಳು, ಇನ್ನು ಇದಕ್ಕೆ ಪೂರಕವಾಗಿ ಲಡ್ಡೋತ್ಸವ, ಗೀತೋತ್ಸವ, ಗಾಯನೋತ್ಸವ, ಮಿಮಿಕ್ರೋತ್ಸವ ಹಾಗೆ ಬಗೆ ಬಗೆಯ ಉತ್ಸವಗಳನ್ನು ಹಮ್ಮಿಕೊಳ್ಳಲಾಗಿದೆ. ವರ್ಷಂಪ್ರತಿಯಂತೆ ಪರ್ಯಾಯದ ಪೀಠಾಧಿಪತಿಗಳು ಮೊದಲಾಗಿ ಉಂಡೆ ಕಟ್ಟುವಂಥದ್ದು, ಚಕ್ಕುಲಿ ಮಾಡುವಂತಹ ಅನೇಕ ವಿಧಿವಿಧಾನಗಳು, ಕ್ರಮಗಳಿವೆ. ಜೊತೆಗೆ ಉಡುಪಿಯ ಕೃಷ್ಣಮಠದ ರಾಜಾಂಗಣದಲ್ಲಿ ಮುದ್ದು ಕೃಷ್ಣ ಸ್ಪರ್ಧೆಗಳು ನಡೀತಾ ಇವೆ. ನಾಳೆ ದಿನ ರಥಬೀದಿಯಲ್ಲಿ ವಿಟ್ಲಪಿಂಡಿ ನಡೆಯುತ್ತೆ. ರಾಜ್ಯದ ವಿವಿಧ ಭಾಗಗಳಿಂದ ಜಾನಪದ ತಂಡಗಳು ರಥಬೀದಿಗೆ ಆಗಮಿಸ್ತವೆ. ಅದೇ ರೀತಿಯಾಗಿ ಉಡುಪಿಯಲ್ಲಿ ಪರ್ಯಾಯ ಪುತ್ತಿಗೆ ಮಠಾಧೀಶರಾದ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಈಗಾಗಲೇ ಕ್ರೀಡೋತ್ಸವಕ್ಕೆ ಚಾಲನೆ ನೀಡಿದ್ದು, ಸಾಕಷ್ಟು ಗ್ರಾಮೀಣ ಕ್ರೀಡೆಗಳಿಗೆ ಪ್ರೋತ್ಸಾಹವನ್ನು ನೀಡುವ ನಿಟ್ಟಿನಲ್ಲಿ ರಥಬೀದಿಯಲ್ಲಿ ವಿವಿಧ ಬಗೆಯ ಆಟಗಳು ನಡೀತಾ ಇವೆ. ಇನ್ನು ಈ ಹಿಂದಿನಿಂದಲೂ ಹುಲಿವೇಷಗಳಿಗೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡಿರುವಂತಹ ಶಿರೂರು ಲಕ್ಷ್ಮೀವರ ತೀರ್ಥ ಶ್ರೀಪಾದರ ಸವಿನೆನಪಿನಲ್ಲಿ ಇದೀಗ ಶಿರೂರು ಮಠಾಧೀಶರು ಈ ಬಾರಿಯೂ ಹುಲಿವೇಷ ಸ್ಪರ್ಧೆ ನಡೆಸ್ತಾ ಇದ್ದಾರೆ. ಜೊತೆಗೆ ಹುಲಿವೇಷಧಾರಿಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ನೋಟಿನ ಮಾಲೆ ಸಿದ್ಧವಾಗಿದೆ.
ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಕೃಷ್ಣ ಭಕ್ತರು ನಡೆಸಬೇಕು ಎನ್ನುವಂಥದ್ದು ಶಾಸ್ತ್ರಗಳ ನಿಯಮ. ಅದಕ್ಕೋಸ್ಕರ ಕೃಷ್ಣ ಹುಟ್ಟಿದ ದಿನ ಸಪ್ತಮಿ ತಿಥಿಯ ಹೊತ್ತು ಉಪವಾಸ ಇದ್ದುಕೊಂಡು ರಾತ್ರಿ ಕಾಲದಲ್ಲಿ ಚಂದ್ರೋದಯ ಕಾಲದಲ್ಲಿ ಕೃಷ್ಣನಿಗೆ ಹಾಗೆಯೇ ಚಂದ್ರನಿಗೂ ಅರ್ಘ್ಯವನ್ನು ಕೊಡುವ ಸಂಪ್ರದಾಯ. ಹಾಗಾಗಿ ಎಲ್ಲ ಮಠಗಳಲ್ಲಿಯೂ ಕೂಡ ರಾತ್ರಿ ಅರ್ಘ್ಯವನ್ನು ಕೊಟ್ಟ ಬಳಿಕ ಮರುದಿನ ಅಷ್ಟಮಿ ತಿಥಿಯ ಹೊತ್ತು ಬೆಳಿಗ್ಗೆ ದ್ವಾದಶಿಯ ಹಾಗೆ ಉಪಹಾರಗಳನ್ನು ಪಾರಣೆಯನ್ನೆಲ್ಲ ಮುಗಿಸಿ ಸಾಯಂಕಾಲದ ಹೊತ್ತಿಗೆ ಉತ್ಸವಾದಿಗಳನ್ನು ನಡೆಸುವ ಪದ್ಧತಿ.
ಈ ಸಲವೂ ಕೂಡ ಸಾಮಾನ್ಯವಾಗಿ 3 ಗಂಟೆಯಿಂದ ಉತ್ಸವ ಆರಂಭ ಆಗತ್ತೆ ಕೃಷ್ಣಮಠದಲ್ಲಿ. ಅದೇ ಕಾಲದಲ್ಲಿ ಅನ್ನವಿಠಲ ವೇದಿಕೆ ಅಂತ ರಾಘವೇಂದ್ರ ಮಠದ ಮುಂಭಾಗದಲ್ಲಿ ವೇದಿಕೆಯನ್ನು ನಿರ್ಮಾಣ ಮಾಡಿ ಅಲ್ಲಿ ಹುಲಿವೇಷ, ಜಾನಪದ ಕುಣಿತ ಇತ್ಯಾದಿಗಳಿಗೆ ಒಂದು ಅವಕಾಶವನ್ನು ಕಲ್ಪಿಸುವುದು ಶಿರೂರು ಮಠದಿಂದ ತೀರ್ಮಾನ ಮಾಡಲಾಗಿದೆ. ಲಕ್ಷ್ಮೀವರ ತೀರ್ಥ ಶ್ರೀಪಾದರು ಈ ಹುಲಿವೇಷಕ್ಕೆ ಮತ್ತು ಜಾನಪದ ನೃತ್ಯಗಳಿಗೆ ವಿಶೇಷವಾದಂಥ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ವಿಶೇಷ ವೇದಿಕೆಯನ್ನು ನಿರ್ಮಾಣ ಮಾಡಿ ಅವರದಕ್ಕೆ ಇದ್ರು ಕೇಳಿದರೆ ಆ ಗುರುತಿಸುವಿಕೆ ಎನ್ನುವಂಥದ್ದು ಪ್ರತಿಯೊಬ್ಬರಿಗೆ ಹಾಕುವಂಥ ಸಂಪ್ರದಾಯವನ್ನು ಆರಂಭಿಸಿದರು. ಅದನ್ನು ನಾವು ಕೂಡ ಈಗ ಎಲ್ಲ ನಡೀಲಿಕ್ಕಿದೆ. ಭಕ್ತಾಭಿಮಾನಿಗಳೆಲ್ಲ ಬಹಳಷ್ಟು ಸಂಖ್ಯೆಯಲ್ಲಿ ಬರಬೇಕು.
ಆಕೆಗೆ ಗೊತ್ತಿಲ್ಲ. ಅಲ್ಲಿಯ ಮಗುವನ್ನು ಹೊತ್ತು ತಂದ ವಸುದೇವ. ಅಲ್ಲಿ ಕತೆ ಮುಗಿಯಿತು. ಮರುದಿನ ಎದ್ದಾಗ ಎಲ್ಲರಿಗೂ ಗೊತ್ತು, ಕೇರಿಗೆ, ನಂದ ಕೇರಿಗೆ ಗೊತ್ತಾದದ್ದು ಯಶೋದೆಗೊಂದು ಕಪ್ಪು ಮಗು ಹುಟ್ಟಿದೆ ಅಂತ, ಚಂದ ಇದೆ, ಮುದ್ದಾಗಿದೆ ಅಂತ. ಹೌದಾ? ಇನ್ನೊಬ್ಬಳು ಕೇಳೋದು ಗೋಪಿಗೆ. ಹೀಗೆ ಇಡೀ ಕೇರಿ ಪೂರ ಅವರೆಲ್ಲ ಬೆಳಿಗ್ಗೆ ಎದ್ದು ಸೂರ್ಯೋದಯದಿಂದ ಮುಂಚೆ ಹಾಲು ಕಡೆದು ಬೆಣ್ಣೆ, ಅಂದರೆ ಮೊಸರು ಕಡೆದು ಬೆಣ್ಣೆ ಹಿಡ್ಕೊಂಡು ಎಲ್ಲ ಹಂಚಿ ಬರುವವರು, ಗಡಿಗೆ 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 ಮೇಲಿಟ್ಟುಕೊಂಡು. ಇವತ್ತು ಅದನ್ನು ಕರೀತಾರೆ ತಕ್ರಾ.
ಅಲೆವೂರಿನ ಸಂಕಲ್ಪ ಸಭಾಭವನದಲ್ಲಿ ವೀರಕೇಸರಿ ಹುಲಿ ತಂಡಗಳು ತಮ್ಮ ಆರಂಭದ ಸೇವೆಯನ್ನ ಮಾಡಿದವು. ಅಲೆವೂರು ಕಟ್ಟೆ ಗಣಪತಿಯ ಸನ್ನಿಧಾನದಲ್ಲಿ ಹಾಗೆ ಸಂಕಲ್ಪ ಸಭಾಭವನದಲ್ಲಿ ವೀರಕೇಸರಿ ತಂಡದ ಗಂಡು ಮತ್ತು ಹೆಣ್ಣು ಎರಡೂ ತರದ ಹುಲಿಗಳ ಪ್ರದರ್ಶನ ನಡೆಯಿತು.